ನ್ಯಾಯಾಲಯದ ಪ್ರಕರಣಗಳು ಅಂದಾಜು
ನಾವು ವೈದ್ಯರಿದ್ರು, ನಾವು ರೈತರ ಮಕ್ಕಳ. ಇಲ್ಲೆಲ್ಲ ಇರೋ ವೈದ್ಯರು ರೈತರ ಮಕ್ಕಳು ಅದೀವಿ ಎಲ್ಲಾರು.
12,000 ಕೇಸ್ಗಳು ಬಾಗಲಕೋಟೆಯಾಗ ಕೋರ್ಟ್ ಒಂದು
ಈ ನರ್ಸಿಂಗ್ ಸ್ಟೂಡೆಂಟ್ಸ್ ಅದಕ್ಕೆ ರೈತರ ಮಕ್ಕಳು, ಎಲ್ಲಾರು ರೈತರ ಮಕ್ಕಳು.
ಉಳಿದ ವಿಷಯಗಳು
ಇದೇ ಉತ್ತರ ಕರ್ನಾಟಕದಿಂದ ಬಂದವ್ರು ನಾವು.
ಈಗ 19,000 ನಾವು ಕೋರ್ಟ್ ಇನ್ನೊಂದ್ 4-5 ಕೋಟಿ ಕೊಡ್ರಿ ಅಂತೇಳಿ ಎಸ್.ಕೆ.
ಇಂಥ ಸಮಯದ ಮೊದಲಿಂದ ನಾವು ಇಂಥ ಹೋರಾಟಗಳಿಗೆ ಸಹಕಾರ ಮಾಡ್ಕೊಂಡು ಬಂದೀವು. ಈಗಾದ್ರೂ ಸಹಕಾರ ಯಾವುದೇ ರೀತಿ ಸಹಾಯ ಮಾಡ್ಲಿಕ್ಕೂ ತಯಾರದೀವು.
ಪಾಟೀಲ್ ಸಾಹೇಬ್ರಿಗೆ ಭೇಟಿ 1000 ಕೋಟಿ ರೈತರು.
ವೈದ್ಯರಾಗಿ, ರೈತರ ಮಕ್ಕಳಾಗಿ ಇದು ನಮ್ಮ ಹೋರಾಟ, ರೈತರ ಹೋರಾಟ, ಎಲ್ಲಾರ ಹೋರಾಟ ಅಂತೇಳಿ ನಾ ಹೇಳಿ ಇಚ್ಛೆ ಪಡ್ತೇನೆ.
ಅವ್ರು ನಮ್ಗಿಂತ ಒಂದ್ ಹೆಚ್ಚು ಹೇಳಿದ್ರು, ನಾವು 3ರಿಂದ 4 ಕೋಟಿ ಕೇಳಕತ್ತೀವಿ, ನೀವು ಕಟ್ಟ್ರೆ ನಿಮ್ಗೆ 10 ಕೋಟಿ ಅಂದಾಗ ಒಬ್ರು ಆಫೀಸರ್ ಇಲ್ರಿ, ಅವೆಲ್ಲ ಒಂದೇ ಪ್ರಕರಣ ಆಗ್ತಾವು, ಒಂದ್ ಸ್ವಲ್ಪ ನಿರ್ಣಯ ಆಗುವಂತ ಜಜ್ಮೆಂಟ್ ಹೋಗ್ತಾವು, ಅದಕ್ಕೊಂದ್ 3-4 ಕೋಟಿ ಹಾಕ್ರಿ ಅಂತ ಒಬ್ರು ಚರ್ಚೆ ಬಂದ್ರು.
ಇವರು ಯಾಕಂದ್ರೆ ನಾವು ಸಂತ್ರಸ್ತರು, ನಾವು ಯಾಕಂದ್ರೆ ರೈತರು ನಾವು ಸಂತ್ರಸ್ತರು ಮೊದಲು. ಅದಕ್ಕೆ ಅವ್ರಿಗೆ ಯಾವತ್ತು ಸಹಕಾರ ಕೊಡೋದು, ಸಪೋರ್ಟ್ ಮಾಡೋದು ನಮ್ಮ ಕೆಲಸ. ಅವ್ಯಾಹತವಾಗಿ ಮಾಡ್ಲಿಕ್ಕೆ ತಯಾರದೀವಿ ನಾವು.
ಒಂದ್ ಎಕ್ಸ್ಟ್ರಾ ಕೋಟಿ
ಸರ್ಕಾರ ಇನ್ನಟ್ಟು ಹಣ ಕ್ರೋಢೀಕರಿಸ್ಕೋಬೇಕು. ಬಹಳ ವರ್ಷದಿಂದ ನೆನೆಗುದಿಗೆ ಬಿದ್ದಿದೆ.
ಇದು ಅವ್ರು ಕೆಲಸ ಮಾಡಕತ್ತಿದ್ದ ರೀತಿ ಹೇಳಕತ್ತೀನಿ.
ರೈತರು ಹೋರಾಟ ಮಾಡಾಕತ್ ಮೂರ್ನಾಲ್ಕು ದಶಕಗಳಾಯ್ತು, ಇನ್ನು ಪೂರ್ಣ ಯಶಸ್ಸು ಕಂಡಿಲ್ಲ.
ಅವ್ರಿಗೆ ಏನಾರ ಅನ್ಬೇಕಂತಲ್ಲ, ಮಾಡೋ ಇಚ್ಛೆ ತೋರಿಸ್ತಾರ ಹೋಗ್ಕೊಂತಾರೆ.
ಯಶಸ್ಸಿಗೆ ಸರ್ಕಾರ ಸ್ಪಂದಿಸ್ಬೇಕು.
ಅಂದ್ರೆ ಕಾಂಕ್ರೀಟ್ ಆಗಿ ಮಾಡೋನು ಅನ್ನುವಂಥದ್ದು ಬರಂಗಿಲ್ಲ.
ಯಾಕೆ ಸ್ಪಂದಿಸ್ ಚಲೋ, ಎಂದಾದ್ರೂ ಒಂದ್ ದಿವ್ಸ ತೊಂದರೆ ಆಗೋದ ಇದೆ.
ಇವತ್ತು ಇವ್ರು ಕುಂತಾರಲ್ಲ ಇಲ್ಲಿ, ಇವತ್ತು ಇಲ್ಲಿ ಇನ್ಮೇಲೆ ಹೆಂಗ್ ಎಬ್ಬಿಸ್ಬೇಕು ಅಂತ ಅವ್ರ ಪ್ಲಾನ್.
ಇನ್ನೂ ಹಣ ಹೆಚ್ಚಾಕತ್ ಹೋಕತಿ. ಬೇಗ ಸ್ಪಂದಿಸಿದ್ರ ಸರ್ಕಾರದ ಹಣ ಖರ್ಚು ಕಡಿಮೆ ಆಕತಿ, ರೈತರಿಗೆ ಸಹಾಯ ಆಕತಿ, ರೈತರಿಗೆ ಸಮಸ್ಯೆಯಿಂದ ಹೊರಗೆ ಬರ್ತಾರ.
ಆಡಳಿತ ಮಾಡೋರು ಆಫೀಸರ್ ನಾವಿಲ್ಲಿ ಕುಂದರ್ಬೇಕಂತ ಪ್ಲಾನ್ ಮಾಡ್ತೀವಿ, ಅವ್ರು ಇವತ್ತು ಹೆಂಗ್ ಎಬ್ಬಿಸೋನು ಅಂತ ಪ್ಲಾನ್.
ರೈತರ್ಲಿಕ್ಕೆ ದೇಶ ಇಲ್ಲ, ಜಗತ್. ರೈತರ್ದಿದ್ರೆ ಏನ್ ಮಾಡೋರು? ರೈತರ ತೊಂದರೆ ಅದ, ತೊಂದರೆ ಬಹಳ ಇದೆ.
ಇಂಥ ಒಂದ್ ಪರಿಸ್ಥಿತಿ ನಾವಿದ್ದಾಗ ನಾವು ಗಟ್ಟಿ ಆಗ್ಲಿಲ್ಲ ಅಂದ್ರೆ ಇದು 3 ಲಕ್ಷ ಕೋಟಿ.
ಹೊರಗಡೆ ವಿಷಯ ಎಲ್ಲರಿಗೂ ಗಂಭೀರತೆ ಗುರ್ತೈತೆ ಅದು. ಧನ್ಯವಾದ.
ಎಲ್ಲರಿಗೂ ನನ್ನ ನಮಸ್ಕಾರಗಳು.
ನಮ್ಮ ಕರ್ನಾಟಕದ ಬಜೆಟ್ ಒಂದ ವರ್ಷಕ್ಕೆ 3 lakh ಕೋಟಿ Budget ನಮ್ಮ ಕರ್ನಾಟಕ ಒಂದ್ ವರ್ಷ 3 ಲಕ್ಷ ಕೋಟಿ ದುಡ್ಡು.
ನಾನು BSc Shanti institute paramedical student. ನಾನು ವೈದ್ಯಕೀಯ ವಿದ್ಯಾರ್ಥಿನ ಆಗಿದ್ದರು, ಎಲ್ಲರೂ ವೈದ್ಯಕೀಯ ವಿದ್ಯಾರ್ಥಿಗಳಾಗಿದ್ದರು ಅವರು ರೈತರ ಮಕ್ಕಳಾಗಿ ಕಲಿಯಾಕ ಬಂದಾರ.
ಯಾಕ್ರೆ 4 ವರ್ಷ ಮುಗಿಯಂಗಿಲ್ಲ.
ಆದ್ರ ಸರ್ಕಾರ ತಂದಿರೋ ಈ ಯೋಜನೆ ಎಲ್ಲರಿಗೂ ಹಾನಿಯನ್ನ ಉಂಟು ಮಾಡತೈತಿ.
ಇದು ಸಾಧ್ಯ ಐತಲ್ಲ, 30ರಿಂದ 40,000 ಕೋಟಿ ಕೊಡ್ತಾರೆ.
60 ವರ್ಷಗಳ ಕಾಲ ಆದರೂ ಈ ಹಾನಿ ಬಗ್ಗೆ ಆಗಿರ್ಬೋದು, ಈ ಸಮಸ್ಯೆಗಳ ಬಗ್ಗೆ ಆಗಿರ್ಬೋದು, ಸರ್ಕಾರ ಯಾವುದೇ ಕ್ರಮಗಳನ್ನ ಕೈಗೊಂಡಿಲ್ಲ.
10% ಅಂತ ಬಜೆಟ್ ಇದು.
ಆ ಕ್ರಮಗಳನ್ನ ಆದಷ್ಟು ಬೇಗ ಸರ್ಕಾರ ಕೈಗೊಳ್ಬೇಕಂತ ಹೇಳಿ ನಾ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ಎಲ್ಲ ರೈತರ ಮಕ್ಕಳ ಪರವಾಗಿ ವಿನಂತಿಸಿಕೊಳ್ಳುತ್ತೇನೆ.
ನಮ್ಮ ಕರ್ನಾಟಕ ಬಜೆಟ್ನಾಗ 10% ಬರಕ್ಕೆ ನೋಡ್ರಿ, ಬಹಳ ಪೂರ್ತಿ ಖರ್ಚು ಯಾಕಾಗತ್ತಿಲ್ಲ. ಅದಕ್ಕೆ ನಮ್ಮ ನ್ಯಾಯ ಕೊಡುತ್ತಾನ ನಾವು ಹೇಳಬಾರ್ದು.
ನನ್ನ ಹೆಸರು ಕೀರ್ತಿ ದಾಸರ್. ನಾನು ಒಬ್ಬ ರೈತನ ಮಗಳು.
ಆ ನಿಟ್ಟಿನಾಗ ನಾವು ಹೋರಾಟ ಮಾಡ್ಬೇಕಾಗ್ತೈತಿ. ಮತ್ತೆ ಸ್ಪಂದನೆ ಮಾಡಂಗಿಲ್ಲ ಸರ್ಕಾರ ಅನ್ಸಿತ್ತಂದ್ರೆ
ನಮ್ ತಂದೆ ತಾಯಿಗಳಿಗೆ ಈ ಯೋಜನೆ ತಂದಿರೋದ್ರಿಂದ, ಸರ್ಕಾರ ಈ ಯೋಜನೆ ತಂದಿರೋದ್ರಿಂದ ನಮಗೆ ತುಂಬಾ ಹಾನಿ ಆಗೇತಿ.
ನಮ್ಮ ಉತ್ತರ ಕರ್ನಾಟಕ ಸಪರೇಟ್ ಕೊಡ್ರಿ.
ನಮ್ ತಂದೆ ತಾಯಿಗಳಿಗೆ ತುಂಬಾ ಹಾನಿ ಆಗೇತಿ.
ನಾವ್ ಹೆಂಗ್ ಬದುಕ್ಬೇಕು ನಮಗ್ ಗೊತ್ತೈತಿ. ನೀವು ಬರ್ತೀವಿ ನಮಗ್ ಬೇಕಾಗಿಲ್ಲ.
ನಾನು ಒಬ್ಬ ಪ್ರಜ್ಞಾವಂತ ಯುವತಿ ಆಗಿರೋದ್ರಿಂದ
ನಮ್ಮ ಮನಿ ನಾವು ಕಟ್ಕೊಂಡು ನಾವು ಕುರ್ತೀವಲ್ಲ, ನಾವ್ ಇಲ್ಲಿ ಬದುಕಾಕತ್ತೀವಿ, ನಮ್ಮ ಮನಿ ಹೆಂಗ ಕಟ್ತೀವೋ ಹಂಗ ಉತ್ತರ ಕರ್ನಾಟಕನು ನಾವು ಕಟ್ಟ
ಸರ್ಕಾರವು ಅತಿ ಬೇಗನೆ ಈ ಯೋಜನೆಯನ್ನು ಪೂರ್ಣಗೊಳಿಸಬೇಕೆಂದು ಸರ್ಕಾರಕ್ಕೆ ನಾನು ಕೇಳಿಕೊಳ್ಳುತ್ತೇನೆ.
ನನ್ನ ಹೆಸರು ಆರಿಫ್ ಜಲ್ಗೇರಿ.
ಯೋಜನೆ ಪರವಾಗಿ ಹೋರಾಟ
ಇದು ಒಂದು ಯೋಜನೆ ಐತಲ್ಲ, ಇದರಿಂದ ನಾನು ಒಬ್ಬ ರೈತನ ಮಗ ಅದೀನಿ. ಇದು ಜಾಸ್ತಿ ಇದಾಗಂತ ನಮ್ಗ ಇದನ್ನ ಎಲ್ಲಾ ನಾವು ಇದರಿಂದ ನಮ್ಗ ಇದನ್ನ ಯೋಜನೆ ಫುಲ್ ಜಾರಿ ಮಾಡಿದ್ರ ನಮ್ಗ ಚಲೋ ಆಗ್ತೈತಿ.
ಪಕ್ಷ ಮಾಡಿ ಇಲ್ಲೇ ಹೋರಾಟ ಮಾಡಕ್ಕೆ ನಿಮ್ಮನ್ನೆಲ್ಲಾರು MLA ಮಾಡೋ ಕನಸು ನಿಮಗೂ ಐತಿ.
ಅದರಿಂದ ಎಲ್ಲಾ ಸರ್ಕಾರಕ್ಕೆ ನಾ ಇದನ್ನ ಜಾಸ್ತಿ ಕೇಳ್ಕೊತ ಇದನ್ನ ಇದು ಮಾಡ್ಬೇಕಂತ.
ಯಾಕಂದ್ರೆ ಡೆಲ್ಲಿಯಾಗ ಎಲ್ಲಿ ಹೋದಂತವ್ರು MLA ಧನ್ಯವಾದಗಳು.
ನನ್ನ ಹೆಸರು ಸಂತೋಷ ನಿಂಬಲಗುಂದಿ.
ಶಾಂತಿ ಆಸ್ಪತ್ರೆ ಮತ್ತು
ನಾನೊಬ್ಬ ವೈದ್ಯಕೀಯ ವಿದ್ಯಾರ್ಥಿಯಾಗಿ ನಾನು ಹಳ್ಳಿಯ ರೈತನ ಮಗನಾಗಿ ಸರ್ಕಾರಕ್ಕೆ ಒಂದು ಮನವಿ ಮಾಡಿಕೊಳ್ಳುವುದೇನೆಂದರೆ, ಈ ರೈತರ ಒಂದು ಈ ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನು 60 ವರ್ಷಗಳಿಂದ ಸಾಕಷ್ಟು ರೈತರು ಕಷ್ಟಗಳಿಂದ.
ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಬೆಂಬಲವನ್ನು ಸೂಚಿಸಿ ವೇದಿಕೆಗೆ ಬಂದು ಮನವಿ ಪತ್ರವನ್ನು ಕೊಡ್ತಾ ಇದ್ದಾರೆ. ಅವರಿಗೂ ಕೂಡ ಹೋರಾಟದ ವತಿಯಿಂದ ಧನ್ಯವಾದ ವೇದಿಕೆಗೆ ಸ್ವಾಗತವನ್ನು ಕೇಳ್ತೇನೆ. ಈಗಾಗಲೇ ವಸಂತ ಸಂಘದ ಹೇಳ್ತಾ ಇದ್ರು. ಅವರು ಎಚ್ ಕೆ ಪಾಟೀಲ್ ಹತ್ರ ಹೋದಾಗ ಇಲ್ಲಿ ಇನ್ನೂ ನ್ಯಾಯಾಲಯಗಳು ಬೇಕು ಅಂತೇಳಿ ಕೇಳ್ಕೊಂಡ್ರು, ಇದು ಆಗಿಲ್ಲ ಅಂತೇಳಿ ಬಹುಶಃ ಗಮನಕ್ಕೆ ಬಂದಿಲ್ಲ ಅಂತ ಅನ್ಕೋತೀವಿ.
ಉತ್ತರಿಸಿದ್ದಾರೆ. ಆದ ಕಾರಣ ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊ, ಏನಂತ ಮನವಿ ಮಾಡ್ಕೊಂಡು, ಈ 60 ವರ್ಷದ ಯೋಜನೆಯನ್ನು ಬೇಗನೆ ಒಂದು ಈ ವರ್ಷದಲ್ಲಿ ಈ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡ್ಬೇಕು ಅಂತ ತಮ್ಮಲ್ಲಿ ಒಂದು ವಿನಂತಿಯಿಂದ ಕೇಳಿಕೊಳ್ಳುತ್ತೇವೆ.
ನಿನ್ನೆ ಬೆಳಿಗ್ಗೆ ಬಾಗಲಕೋಟೆಗೆ 4 ನ್ಯಾಯಾಲಯಗಳನ್ನ, ಹೆಚ್ಚುವರಿ ನ್ಯಾಯಾಲಯಗಳನ್ನ ಕಾನೂನು ಸಚಿವರು ಈಗಾಗಲೇ ಮಂಜೂರು ಮಾಡಿದ್ದಾರೆ.
ಹಾಗೂ ರೈತರ ಮನವಿಗೆ ಆದಷ್ಟು ಬೇಗ ಒಂದು ಸೊಲ್ಯೂಷನ್ ಒದಗಿಸಿಕೊಡಲು ಸರ್ಕಾರಕ್ಕೆ ಒಂದು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳುತ್ತೇವೆ.
ಅದು ಬಹುಶಃ ಅದರಲ್ಲಿ 3 ನ್ಯಾಯಾಲಯಗಳು ಎನ್ಎಸ್ಸಿ ಕೋರ್ಟ್ಗಳಾಗಿ ಅಧಿಕಾರ
ನನ್ನ ಹೆಸರು ಸುರೇಶ್ ಗೌಡ ಪಾಟೀಲ್ ಅಂತ. ನಾನೊಬ್ಬ ರೈತನ ಮಗ. ರೈತನ ಮಗನಾಗಿ ನಾವು ಏನು ಸಂಕಷ್ಟ ಅದಾವ, ನಮ್ಮ ಏನು ಕಷ್ಟಗಳದಾವ ಅನ್ನೋದನ್ನ ನಾನು ಎಲ್ಲರ ಪರವಾಗಿ ಹೇಳಕ್ ಇಲ್ಲಿ ಬಂದೀನಿ.
ಆಯ್ತು. ಮುಂದೆ ಇವತ್ತು
60 ವರ್ಷಗಳ ಕಾಲ ಆತು, ನಮ್ಮ ರೈತರ ಸಮಸ್ಯೆಯನ್ನ ಬಗೆಹರಿಸೋರು ಯಾರು? ಇಲ್ಲಿ ಬಂದು ನೋಡ್ರಿ, 60 ವರ್ಷ ಆತು, ಸರ್ಕಾರ ಏನ್ ಮಾಡತೈತಿ?
ದಯಮಾಡಿ ಹೋಗಿದ್ದು ಅಡಿಬಂತೆ
ಕಣ್ಣಿಲ್ಲ ಕಿವಿ ಇಲ್ಲ ಈ ಸರ್ಕಾರಕ್ಕ. ಯಾವಾಗ ನಮಗ ಸಮಸ್ಯೆ ಬಗೆಹರಿಸುದು? ದಯವಿಟ್ಟು ನಾ ಎಲ್ಲರ ಪರವಾಗಿ ಕೇಳ್ಕೊಳತ್ತೀನಿ, ಈ ಒಂದು ನಮ್ಮ ಸಮಸ್ಯೆಯನ್ನ ಅವಲನ್ನ ನೀವು ಬಂದು ಕೇಳ್ರಿ.
ಮಾಧ್ಯಮದವರು ಅವರ ಗಮನಕ್ಕೆ ತಗೊಳ್ಳಿ. ಇವತ್ತು
ಆದಷ್ಟು ಬೇಗನೆ ನಮಗೆ ಇದನ್ನ ಬಗೆಹರಿಸಿಕೊಟ್ಟು ನಮ್ಮ ಕಾಲಕ್ಕೆ ಇದನ್ನ ಅನುಭವಿಸಂಗ್ ಮಾಡಿಕೊಡ್ರಿ ಅಂತೇಳಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀನಿ.
ಈ ಒಂದು ಹೋರಾಟವನ್ನು
ಬೇಕೇ ಬೇಕು, ಬೇಕೇ ಬೇಕು.
ಅಭಿವೃದ್ಧಿ ಹೋರಾಟಕ್ಕೆ, ಉತ್ತರ ಕರ್ನಾಟಕ ಅಭಿವೃದ್ಧಿ ಹೋರಾಟಕ್ಕೆ ಈಗ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಶಾಂತಿ ಆಸ್ಪತ್ರೆ ಬಾಗಲಕೋಟೆ.
ಕೃಷ್ಣ.
ಹಿಂದಿನ ಮೂರ್ನಾಲ್ಕು ದಶಕದಿಂದ ನಡೆದೈತಿ. ವಾಸನ್ ಜೇಸಾರ್ ತಮ್ಮ ಜೀವ ಕೊಟ್ಟಾರ ಇದ್ರ. ಅವಾಗಿಂದ ನಾನು ಇಲ್ಲಿ MBBS ಮುಗಿಸಿ ಇಲ್ಲಿ ಪ್ರಾಕ್ಟೀಸ್ ಮಾಡಾಕತ್ತಾಗ ಇಲ್ಲಿವರೆಗೆ ನೋಡ್ತಾ ಇದ್ದೀನಿ. ಹೋರಾಟಕ್ಕೆ ಇತಿಹಾಸ ಐತಿ, ಭವಿಷ್ಯ ಗುರುತಿಲ್ಲ ನಮಗ. ವರ್ತಮಾನ ಗಟ್ಟಿ ಮಾಡ್ಕೋಬೇಕು ನಾ ಇವತ್ತು. ವರ್ತಮಾನ ಗಟ್ಟಿ ಮಾಡ್ಕೋದ್ರೆ ಬರೀ ಭಾಷಣದಿಂದ ಆಗೋದಿಲ್ಲ. ಪ್ರತಿನಿತ್ಯ ಬಂದು ನಾವು ಸಪೋರ್ಟ್ ಮಾಡ್ಬೇಕಿಲ್ಲ ಎಲ್ಲರಿಗೂ. ನೀವು ಎಲ್ಲರೂ ಎಲ್ಲಾ ರೀತಿಯಿಂದ ಮಾಡ್ಬೇಕಲ್ಲ. ನಿಮ್ಗೆ ಎಷ್ಟೆಷ್ಟು ಸಾಧ್ಯದ ಬಂದು ಕುಂತು ನೈತಿಕ ಸಪೋರ್ಟ್ ಕೊಡ್ಬೇಕು. ನೈತಿಕವಾಗಿ ಅವ್ರ ಜೋಡಿ ಇದ್ದು ಹೋರಾಟದಾಗ ಮುಗಿತಕ ಸಪೋರ್ಟ್ ಕೊಟ್ರೆ ಮಾತ್ರ ಹೋರಾಟ ಸಕ್ಸಸ್ ಆಕತ್ತಿದು. ಬರೀ ನಾವು ಕೊಂಡ್ರದಿಂದ ಭಾಷಣದಿಂದ ಆಗೋದಿಲ್ಲ, ಸಪೋರ್ಟ್ ಮಾಡ್ಬೇಕು ಎಲ್ಲರೂ. ನಾನು ರೈತರ ಮಗ, ವೈದ್ಯರಿಗೆ ನಾವು ಬೇರೆ ಅಲ್ಲ, ನಾವು ರೈತರ ಮಕ್ಕಳ. ಇಲ್ಲಿರೋ ವೈದ್ಯರಾಗಲಿ ನರ್ಸ್ಗಳಾಗಲಿ ಎಲ್ಲರೂ ರೈತರ ಮಕ್ಕಳ. ನಾವು ಆ ಸಮಸ್ಯೆಗಳ ಭಾಗಗಳಾದೀವು. ನಾವು ಸಂತ್ರಸ್ತರಾಗಿ ನಾವು ಯಾವತ್ತೂ ನಿಮ್ ಜೊತೆ ಇರ್ತೀವಿ ಅಂತ ಹೇಳಿ ನನ್ನ ಮಾತು ಕಡಿಮೆ ನಾವು ಮಾಡಿ ಮಾಡಿ ನನ್ನೊಂದ್ ಒಂದು ನಿಮಿಷ ಒಂದು ಸಹಾಯಧನ ಅನೌನ್ಸ್ ಮಾಡತ್ ನಾನು. ಶಾಂತಿ ಆಸ್ಪತ್ರೆ ಸಮೂಹದಿಂದ 1 ಲಕ್ಷ ರೂಪಾಯಿ ಇಲ್ಲಿ ದೇಣಿಗೆ ಕೊಡಬೇಕಂತ ಮಾಡೀನಿ. ಅದನ್ನ ಸೆಕ್ರೆಟರಿ ಸಾಹೇಬರಿಗೆ ನಮ್ಮ HL Patil ಬಂದು ಮುಟ್ಟಿಸ್ತಾರೆ 1 ಲಕ್ಷ ರೂಪಾಯಿ ಸಹಾಯಧನ. ಯಾಕಂದ್ರೆ ಇಲ್ಲಿ ಯಾವತ್ತು ಬಹಳ ಪ್ರತಿನಿತ್ಯ ಖರ್ಚು ಎಷ್ಟಾಕತ್ ನೋಡ್ತಾ ಇದ್ದೀನಿ ನಾನು. ನಮ್ಮೆಲ್ಲರೂ ಬ್ರದರ್ಸ್ ಅದಾರ, ಇಲ್ಲಿ ಎಲ್ಲರೂ ಗೆಳೆಯರದಾರು, ಅಂತಂಬ್ರದಾರು, ರೈತರೆಲ್ಲರೂ. ನಂದು ಒಂದು ಧನ ಸಹಾಯ, ಅದು ಒಂದು ಅತಿ ಸಣ್ಣ ಸಹಾಯ ಇದು. ನಾ ಏನ್ ನಮಗೆ ದೊಡ್ಡದು ಮಾಡಿಲ್ಲ. ನನ್ನ ಸಹಾಯ ತಿಳ್ಕೊಬೇಕಂತ ನಯಮನಿ ಸ್ವೀಕಾರ ಮಾಡ್ಕೋಬೇಕಂತ ಕೇಳ್ತಾ ಇದ್ದೀನಿ.